ಲೈಫಲ್ಲಿ ಮನುಷ್ಯನಿಗೆ ಎಷ್ಟೋ ಆಸೆಗಳಿರ್ತವೆ. ಆಸೆಗಳು ನನಗೆ ಅದು ಬೇಕು, ಇದು ಬೇಕು, ಏನೇನೋ ಬೇಕು ಅಂತ ಆಸೆಗಳಿರ್ತವೆ. ಆದ್ರೆ ಇವತ್ತು ನನ್ನ ನಲವತ್ತ ಆರು ಮುಗಿದು ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನನಗೆ ಆಸೆ ಆಗಿರುವಂತ ನನ್ನ ಆಸ್ತಿ, ಇದೆಲ್ಲ ನನ್ನ ಆಸ್ತಿ. ಈ ಆಸ್ತಿನಲ್ಲಿ ಇವತ್ತು ಇಲ್ಲಿ ನನ್ನ ಬರ್ತ್ಡೇನ ಆಚರಣೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಇವತ್ತು ಆಚರಣೆ ಮಾಡ್ಕೊಂಡಿದ್ದೀನಿ. ಎಲ್ಲ ನಮ್ಮ ಅಭಿಮಾನಿಗಳಿಗೂ, ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕು, ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಎಲ್ಲರ ಜೊತೆ ನಾನು ಹುಟ್ಟುಹಬ್ಬನ ಆಚರಿಸ್ಕೋಬೇಕಾಗಿತ್ತು. ಇದೇ ಸಂದರ್ಭದಲ್ಲಿ ರೀಸೆಂಟ್ ಆಗಿ ನಮ್ಮ ಆರ್ ಸಿ ಬಿ ಕಪ್ಪನ್ನು ಗೆದ್ದು ಬೆಂಗಳೂರಿಗೆ ಬಂದಂತ ಸೆಲೆಬ್ರೇಷನ್ ಅಲ್ಲಿ, ವಿಜಯೋತ್ಸವದಲ್ಲಿ ಹನ್ನೊಂದು ಜನ ನಮ್ಮ ಕರ್ನಾಟಕದ ರತ್ನಗಳು, ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರರು, ನಮ್ಮ ಕೋಲಾರಿನ ಹೆಮ್ಮೆಯ ಪುತ್ರಿ, ನಮಗೆ ತುಂಬಾ ಬೇಕಾಗಿರುವಂತ ನಮ್ಮ ಸುರೇಶ್ ಬಾಬು ಅವ್ರ ಮಗಳು ಈ ಇದರಲ್ಲಿ ನಮ್ಮ ಕೋಲಾರಿನ ತೀರ್ಕೊಂಡಿರ್ತಾರೆ ಈ ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ. ಆದ್ರಿಂದ ನನಗೆ ಅದ್ದೂರಿಯಾಗಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇವತ್ತು ಎಲ್ಲ ಈ ಗೋಮಾತೆಗಳ ಜೊತೆ ಯಾರು ಇಲ್ಲದೆ ನಾನು, ನನ್ನ ಹೆಂಡತಿ, ಮಕ್ಕಳು, ನಮ್ಮ ಸುವಾಸು, ಈ ಗೋಮಾತೆಗಳನ್ನ ನೋಡ್ಕೊಳ್ಳುವಂತ ನಮ್ಮ ರವಿ, ಇವರೆಲ್ಲರ ಸಮ್ಮುಖದಲ್ಲೇ, ಗೋಮಾತೆಗಳ ಸಮ್ಮುಖದಲ್ಲಿ ನಾನು ಬರ್ತ್ಡೇಯನ್ನು ಆಚರಣೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ. ಅದರಿಂದ ಇಲ್ಲಿ ಆಚರಣೆ ಮಾಡ್ಕೊಂಡಿದ್ದೀನಿ. ನನಗೆ ಫುಲ್ಲು ತೃಪ್ತಿ ಆಗಿದೆ, ಸಂತೋಷ ಆಗಿದೆ, ಖುಷಿ ಆಗಿದೆ. ನಾನು ಈ ಗೋಮಾತೆಯಲ್ಲಿ ಕೇಳಿದ್ದೀನಿ, ಗೋಮಾತೆ ಪೂಜೆ ಮಾಡುವಾಗ ಕೇಳಿರೋದು ಒಂದೇ, ಏನ್ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ದೇವರು ಅವ್ರ ಕುಟುಂಬಕ್ಕೆ ಶಕ್ತಿ ತುಂಬಲಿ, ಆ ಮಗು ಅವ್ರ ಮನೆಯಲ್ಲಿ ಅವ್ರ ಇನ್ನೊಂದು ಮಕ್ಕಳಿಗೂ ಯಾರಿಗಾನ ಮಕ್ಕಳಾಗಿ ಹುಡ್ಲಿ ಅಂತ ಹುಟ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದೀನಿ, ಗೋಮಾತೆಯಲ್ಲಿ ಪ್ರಾರ್ಥನೆ ಮಾಡಿದೀನಿ. ನಮ್ಮ ಗೋಮಾತೆಗಳೆಲ್ಲ ಇಲ್ಲಿದ್ದಾರೆ. ಇವರು ಇಲ್ಲಿ ಹೆಂಗೆ ಅಂದ್ರೆ ಗೋಮಾತೆ ಅಂದ್ರೆ ಇಲ್ಲಿ ಯಾರನ್ನೂ ಬೇರೆಯವ್ರನ್ನೆಲ್ಲ ಅಲೋ ಮಾಡೋದಿಲ್ಲ, ಯಾರನ್ನೂ ಒಳಗಡೆ ಬಿಡೋದಿಲ್ಲ. ಇಲ್ಲೆಲ್ಲ ಸ್ವಂತ ಇದು ಸ್ವಂತವಾಗಿ ಮಾಡುವಂಥದ್ದು ಇದು, ಯಾರು ಒಳಗಡೆ ಬಿಡೋದಿಲ್ಲ ಇಲ್ಲಿ. ಆದ್ರಿಂದ ಈ ಗೋಮಾತೆಗಳ ಜೊತೆನಲ್ಲಿ ನನಗೆ ಆಚರಣೆ ಮಾಡ್ಕೊಂಡು ತುಂಬಾ ಸಂತೋಷ ತಂದಿದೆ. ಲೈಫಲ್ಲಿ ಎಷ್ಟು ಸಂತೋಷ ಪಟ್ಟಿದ್ದೀನೋ ಇವತ್ತು ಅಷ್ಟು ಸಂತೋಷವಾಗಿದೆ ಅಂತ ಹೇಳ್ತಾ ಕೋಲಾರ ಜಿಲ್ಲೆಯ ಜನತೆಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀನಿ.